ಬಿಗ್ ಬಾಸ್ ಕುರಿತ ಮತ್ತೊಂದು ರಣರೋಚಕ ಸುದ್ದಿ. ಗ್ಯಾರಂಟಿ ನ್ಯೂಸ್ನಲ್ಲಿ ಆ ನೋಟಿಸ್ ಹಿಂದಿನ ಸ್ಫೋಟಕ ಸ್ಟೋರಿ. ಮತ್ತೊಂದು ಕಡೆ ನೋಡಿ, ಅಸಲಿಗೆ ವೆಲ್ಸ್ ಗ್ರೂಪ್ಗೆ ಆ ನೋಟಿಸ್ ಕೊಟ್ಟಿದ್ದು ಯಾಕೆ ಗೊತ್ತಾ? ಬಿಗ್ ಬಾಸ್ ಕುರಿತ ಮತ್ತೊಂದು ರಣರೋಚಕ ಸ್ಟೋರಿ. ಗ್ಯಾರಂಟಿ ನ್ಯೂಸ್ನಲ್ಲಿ ಆ ನೋಟಿಸ್ನ ಹಿಂದಿನ ಸ್ಫೋಟಕ ಸುದ್ದಿಯನ್ನ ರಿವೀಲ್ ಮಾಡ್ತಾ ಇದೆ ನಿಮ್ಮ Guarantee News. ಅಸಲಿಗೆ ವೆಲ್ಸ್ ಗ್ರೂಪ್ಗೆ ಆ ನೋಟಿಸ್ ಕೊಟ್ಟಿದ್ ಯಾಕೆ ಗೊತ್ತಾ? ನೋಟಿಸ್ ಕೊಟ್ಟ ಬಗ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳೋದೇನು? ವೆಲ್ಸ್ಗೆ ಕೊಟ್ಟ ನೋಟಿಸ್ ಹಿಂದಿದೆ ಮತ್ತೊಂದು ಸೀಕ್ರೆಟ್ ಕಹಾನಿ. ಗ್ಯಾರಂಟಿ ನ್ಯೂಸ್ನಲ್ಲಿ ಬಿಗ್ ಬಾಸ್ನ ಮತ್ತಷ್ಟು ರೋಚಕ ಅಪ್ಡೇಟ್ಸ್. ಈ ಒಂದು ನೋಟಿಸ್ ಕೊಟ್ಟಿರೋದ್ರ ಹಿಂದೆ ಸಾಕಷ್ಟು ಸೀಕ್ರೆಟ್ಗಳು ಕೂಡ ಅಡಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಿಮ್ಮ Guarantee News ಅದನ್ನ ಬಿಚ್ಚಿಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ. ನೋಟಿಸ್ ಕೊಟ್ಟಿದ್ ಯಾಕೆ? ಎರಡೆರಡು ಬಾರಿ ನೋಟಿಸ್ ಅನ್ನ ಕೊಟ್ಟರು ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದು ಒಂದು ಕಡೆ ಪ್ರಶ್ನೆ ಆದ್ರೆ, ಮತ್ತೊಂದು ಕಡೆ ವೆಲ್ಸ್ ಗ್ರೂಪ್ಗೆ ಆ ನೋಟಿಸ್ ಅನ್ನ ಈಗ ಯಾಕೆ ಕೊಟ್ರು ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ನೋಟಿಸ್ ಕೊಟ್ಟಿರೋದ್ರ ಬಗ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನೆಲ್ಲ ಹೇಳ್ತಾ ಇದೆ, ಏನೆಲ್ಲ ರೀಸನ್ಸ್ ಗಳನ್ನ ಕೊಡ್ತಾ ಇದೆ? ವೆಲ್ಸ್ಗೆ ಕೊಟ್ಟ ನೋಟಿಸ್ನ ಹಿಂದೆ ಬಹುದೊಡ್ಡ ಸೀಕ್ರೆಟ್ ಅಡಗಿದೆ ಅನ್ನುವಂತಹ ವಿಚಾರಗಳು ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗ್ತಾ ಇದೆ. ಏನದು? ಈ ಒಂದು ವೆಲ್ಸ್ಗೆ ಕೊಟ್ಟಂತಹ ನೋಟಿಸ್ ಹಿಂದೆ ಇರುವಂತಹ ಸೀಕ್ರೆಟ್ ಕಹಾನಿ ಏನು ಹಾಗಿದ್ರೆ? ಮತ್ತೊಂದು ಕಡೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಲೇ ಪರ್ಮಿಷನ್ ಇಲ್ಲದೆ ವೆಲ್ಸ್ ಗ್ರೂಪ್ ಆಪರೇಷನ್ ಅನ್ನ ಆರಂಭ ಮಾಡಿತ್ತು. ಪರಿಸರ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಮಾಡಿರುವಂತಹ ವೆಲ್ಸ್ ಗ್ರೂಪ್ ಸಹಜವಾಗಿ ಇದೀಗ ಆ ಒಂದಷ್ಟು ಪ್ರಶ್ನೆಗಳು ಮೂಡುತ್ತೆ, ಪರ್ಮಿಷನ್ ಯಾಕೆ ಕೊಟ್ರು ಅಂತ ಹೇಳಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಲೇ ಪರ್ಮಿಷನ್ ಇಲ್ಲದೆ ವೆಲ್ಸ್ ಗ್ರೂಪ್ ಆಪರೇಷನ್ ಅನ್ನ ಮಾಡ್ತಾ ಇತ್ತು. ಪರಿಸರ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಮಾಡಿರುವಂತಹ ವೆಲ್ಸ್ ಗ್ರೂಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲೂ ವಾರ್ನಿಂಗ್ ಅನ್ನ ಕೊಟ್ಟಿದ್ದಂತಹ ಪೊಲ್ಯೂಷನ್ ಬೋರ್ಡ್ ಪಿಸಿಬಿ ಎಚ್ಚರಿಕೆ ಕೊಟ್ಟಿದ್ರು ಮುಂಜಾಗ್ರತೆಯನ್ನ ವಹಿಸದೆ ವೆಲ್ಸ್ ನಿರ್ಲಕ್ಷ್ಯವನ್ನ ತೋರಿದೆ. ಹಲವು ಸಲ ಸ್ಪಾಟ್ ವಿಸಿಟ್ ಮಾಡಿ ವಾರ್ನ್ ಅನ್ನ ಮಾಡಿದ್ರು ವೆಲ್ಸ್ ಉಡಾಫೆಯನ್ನ ತೋರಿದೆ. ಜಾಲಿವುಡ್ ಸ್ಟುಡಿಯೋ ಕ್ಲೋಸ್ ಮಾಡೋಕೆ ಮೌಖಿಕವಾಗಿ ಸೂಚಿಸಿದಂತಹ ಬೋರ್ಡ್ ಸೂಕ್ತ ದಾಖಲೆಯನ್ನ ಸಲ್ಲಿಸುವಂತೆ ಹೇಳಿದ್ರೂ ಕೂಡ ದಾಖಲೆಯನ್ನ ಸಲ್ಲಿಸುವಲ್ಲಿ ವೆಲ್ಸ್ ಗ್ರೂಪ್ ವಿಫಲವಾಗಿದೆ. ಸುಪ್ರೀಂ ಕೋರ್ಟ್, ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣ ನಿಯಮಗಳನ್ನೂ ಕೂಡ ಪಾಲನೆಯನ್ನ ಮಾಡಿಲ್ಲ, ಉಲ್ಲಂಘನೆಯಾಗಿದೆ. ಇಲ್ಲಿ ಈ ಎಲ್ಲಾ ನಿಯಮಗಳ ಉಲ್ಲಂಘನೆಯನ್ನ ಆಧರಿಸಿ ವೆಲ್ಸ್ ಗ್ರೂಪ್ಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಯಾವಾಗ ನೋಟಿಸ್ ಕೊಟ್ಟಿದ್ರು ಅಂದ್ರೆ ಸೆಪ್ಟೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರ ಸಭೆಯಲ್ಲೇ ವೆಲ್ಸ್ಗೆ ಮಂಡಳಿ ನೋಟಿಸ್ ಅನ್ನ ಕೊಟ್ಟಿದೆ. ಬಿಗ್ ಬಾಸ್ ಶುರುವಾಗುವ ಮುನ್ನವೇ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಅನ್ನ ಕೊಟ್ಟಿದೆ. ಆದ್ರೂ ನೋಟಿಸ್ಗೆ ಎಚ್ಚೆತ್ತುಕೊಳ್ಳದೆ ಉಡಾಫೆತನವನ್ನ ಪ್ರದರ್ಶಿಸಿದೆ ವೆಲ್ಸ್ ಗ್ರೂಪ್. ಬಿಗ್ ಬಾಸ್ ಶುರುವಾಗಿದ್ದೇ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು. ಅಸಲಿಗೆ ವೆಲ್ಸ್ ಒಡೆತನದ ಜಾಲಿವುಡ್ ಸ್ಟುಡಿಯೋದಲ್ಲೇ ಬಿಗ್ ಬಾಸ್ ಶುರುವಾಗಿದೆ. ಜಾಲಿವುಡ್ನಲ್ಲಿ ಬಿಗ್ ಬಾಸ್ ಶುರುವಾಗಿರೋ ಮಾಹಿತಿ ಮಂಡಳಿಗೂ ಕೂಡ ಇರ್ಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸಾಕಷ್ಟು ನಿಯಮಗಳನ್ನ ಇಲ್ಲಿ ವೆಲ್ಸ್ ಗ್ರೂಪ್ ಉಲ್ಲಂಘನೆ ಮಾಡಿರೋದು ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ನ ಆಯೋಜಕರಿಗೂ ಕೂಡ ಸತ್ಯವನ್ನ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ವೆಲ್ಸ್ ಗ್ರೂಪ್ ಸಾಕಷ್ಟು ಸತ್ಯವನ್ನ ಮುಚ್ಚಿಟ್ಟು ಬಿಗ್ ಬಾಸ್ ಅನ್ನ ನಡೆಯೋದಕ್ಕೆ, ಶುರು ಮಾಡೋದಕ್ಕೆ ಎಲ್ಲ ಸತ್ಯವನ್ನ ಮುಚ್ಚಿಟ್ಟು ಪರ್ಮಿಷನ್ ಅನ್ನ ಕೊಟ್ಟಿದೆ. ಸೊ ಸಹಜವಾಗಿಯೇ ಇದು ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಈ ಹಿಂದೆ ಕೂಡ ನಾನು ಎರಡ್ ಸಾ ಏನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರಂಭ ಆಗ್ತಾ ಇರುವಂತಹ ಬಿಗ್ ಬಾಸ್ ಶೋವನ್ನ ನಾನು ಉದ್ಘಾಟನೆಯನ್ನು ಮಾಡೋದಕ್ಕೂ ಕೂಡ ಬರೋದಿಲ್ಲ, ಮತ್ತೆ ನಾನು ಅಲ್ಲಿ ನರೇಟಿಂಗು ಕೂಡ ಮಾಡೋದಿಲ್ಲ ಅಂತ ಹೇಳಿ ಸುದೀಪ್ ಅವ್ರು ಹೇಳಿದ್ರು. ಯಾಕೆಂತಂದ್ರೆ ಒಂದಷ್ಟು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾ ಇದ್ದೀರಿ, ಇದರಿಂದ ಒಂದಷ್ಟು ಮುಜುಗರಕ್ಕೆ ನಾವು ಒಳಗಾಗ್ಬೇಕಾಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಎಲ್ಲವನ್ನೂ ಕೂಡ ನೀವು ಬ್ರೇಕ್ ಮಾಡುವಂತಿಲ್ಲ ಅಂತ ಹೇಳಿ ಒಂದಷ್ಟು ರೂಲ್ಸ್ಗಳನ್ನ ಕೂಡ ಈಗಾಗಲೇ ಸುದೀಪ್ ಅವರು ಕೂಡ ಹಾಕಿದ್ರು. ಇಲ್ಲಿಯವರೆಗೂ ಕೂಡ ಸುದೀಪ್ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಮಾಡಿಲ್ಲ.